ಇಳಿದು ಬಾ ತಾಯಿ, ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ. ಇದರ ಸಾರ ರೂಪದ ಅಧ್ಯಯನ. ಇವತ್ತ 38ನೆಯ ಪ್ರಕರಣ. ಶಿರೋನಾಮೆ ಬೇಂದ್ರೆ ಕಾವ್ಯ ಸ್ರೋತ. ಬೇಂದ್ರೆ ಕಾವ್ಯ ಸ್ರೋತ ಬರೆದಂಥ ಮಹನೀಯರು ಶ್ರೀ ಬಿ. ಎಚ್. ಶ್ರೀಧರ್. ಶ್ರೀ ಬಿ. ಎಚ್. ಶ್ರೀಧರ್ ಕವಿ, ವಿಮರ್ಶಕ, ಚಿಂತಕ, ವಾಂಗ್ಮಿ, ಬಹುಶ್ರುತ ವಿದ್ವಾಂಸ, ಪ್ರಾಧ್ಯಾಪಕರು, ಪ್ರಾಚಾರ್ಯರು, ಇಷ್ಟೆಲ್ಲ ಆಗಿದ್ದಂಥ ಮಹನೀಯರು ಸಿರ್ಸಿಯಲ್ಲಿ ವಾಸ ಮಾಡಿದರು. ಬೇಂದ್ರೆಯವರ ಆತ್ಮೀಯ ಬಳಗದಲ್ಲಿ ಓರ್ವರು. ಅವರು ಬರೆದಂಥ ಒಂದು ಕೇವಲ ಅವರು ಇಲ್ಲೇ ಬೇಂದ್ರೆ ಕಾವ್ಯ ಸ್ರೋತ ಅಂತ ಹೇಳಿದ್ದಾರೆ. ಆಶ್ಚರ್ಯ, ಈ ಸ್ರೋತ ಅಂದರೆ ಏನು? ಬೇಂದ್ರೆ ಕಾವ್ಯ ನದಿ, ಬೇಂದ್ರೆ ಕಾವ್ಯ ಪ್ರವಾಹ ಅಂತ ಅರ್ಥ ಆಗ್ತದೆ. ಸ್ರೋತ ಅಂತಂದ್ರೆ ಅದು ಸಂಸ್ಕೃತ ಶಬ್ದ, ನಾಮಪದ, ಪ್ರವಾಹ ಅಥವಾ ನದಿ ಅಂತನ್ನುವಂಥ ಒಂದು ಅರ್ಥವಿದೆ. ಇವರು ಇದೊಂದು ಬಹಳ ಗಂಭೀರವಾದ ಬರಹ ನನ್ನ ದೃಷ್ಟಿಯೊಳಗೆ. ಯಾಕಂದ್ರೆ ಅವರು ಕೆಲವೊಂದೇ ಕವನಗಳನ್ನು, ಎಷ್ಟು 33 ಕವನ ಸಂಕಲಿತಗಳಿಗೆ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಆರಿಸಿಕೊಂಡಿದ್ದಾರೆ. ಆಮೇಲೆ ಅವುಗಳ ವಿಮರ್ಶೆನೂ ಬಹಳ ಗಂಭೀರವಾದ ಶಬ್ದಗಳಲ್ಲಿ ನಿರೂಪಿಸಿದ್ದಾರೆ. ಉದಾಹರಣೆ ನೋಡಿ ಪ್ರಾರಂಭ ಮಾಡ್ತೇನೆ. ಗರಿಯಲ್ಲಿ ಬಂದಿರುವ ನನ್ನ ಕಿನ್ನರಿ ಅನ್ನುವಂಥ ಒಂದು ಸಣ್ಣ ಕವನ ಇದು. ಸಣ್ಣ ಕವನ ಇದು, ನನ್ನ ಅತಿ ಚಿಕ್ಕ ಸರಳ ಪದ್ಯ. ಆದರೆ ಬೇಂದ್ರೆಯವರ ಬಾಳಿನ ಭಾವಸ್ರೋತಸ್ಸಿನ, ನೋಡ್ರಿ, ಭಾವಸ್ರೋತಸ್ಸಿನ ಅತಿ ದೊಡ್ಡ ಸೆಲೆಯೊಂದು ಅಡಗಿದೆ ಎನ್ನಬಹುದು. ಅಂದರೆ ಇದೊಂದು ಪ್ರವಾಹ, ಬೇಂದ್ರೆಯವರ ಪ್ರವಾಹ ಈ ನನ್ನ ಕಿನ್ನರಿ ಎಂಬುದರಿಂದ ಹಾಡ್ತದೆ. ನೋಡ ನೋಡ್ತ ದಿನಮಾನ, ಆಡಾಡ್ತ ಆಯುಷ್ಯ, ನಡೆದ ನಡೆದ ನಡೆದ. ಇವು ಪ್ರಾರಂಭಿಕ ಲೈನ್ಗಳು. ಆಮೇಲೆ ಎಷ್ಟೊಂದು ಬರ್ಕೋತ ಬರ್ಕೋತ ಹೋಗ್ತಾರವರು. ಕೆಳಗ ಕಾಣದ್ದರ ಹಾಡೊಂದು ಹಾಡ್ತೇನ, ಸಾವಿನ ಕುರುವನು ಅನುದಿನ ಕಂಡೇನು, ನೊಂದೇನ ನೊಂದೇನ ನೊಂದೇನ, ಬದುಕುವದಿನ್ನೆಂದು ಅಂದೇನ.
ಅಂತ ಅದ್ಭುತವಾದ ಇಲ್ಲಿ ಒಂದು ಈ ಪದ್ಯದ ಆರಂಭ ಸಾಮಾನ್ಯ ಸುಸಂಸ್ಕೃತ ಭಾರತೀಯನ ವೇದಾಂತೋನ್ಮುಖ ಭಾವನೆಯನ್ನು ಬಿಂಬಿಸುತ್ತದೆ ಅಂಥೇಳಿ ಇದಕ್ಕೆ ಅಧ್ಯಾತ್ಮದ ಒಂದು ಹೊಳಹನ್ನು ಕೊಟ್ಟಿದ್ದಾರೆ ಶ್ರೀ ಬಿ.ಎಚ್. ಶ್ರೀಧರ್ ಅವರು. ಇನ್ನು ಮುಂದಿನ ಕವನ ಸಖಿ ಗೀತದಲ್ಲಿಯ ಮಾಯಾ ಕಿನ್ನರಿ. ಸಖಿ ಗೀತದಲ್ಲಿಯ ಮಾಯಾ ಕಿನ್ನರಿ, ಅದನ್ನು ಅವರು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಸಖಿ ಗೀತದಲ್ಲಿಯ ಮಾಯಾ ಕಿನ್ನರಿ. ಇಲ್ಲೇ ಈ ಮಾಯಾ ಕಿನ್ನರಿ ಬೇಂದ್ರೆಯವರದು 14 ನುಡಿಗಳವ. 14 ನುಡಿಗಳಿವ. ಈ ಪದ್ಯವು ಹಿಂದಿನ ಪದ್ಯದಲ್ಲಿ ಕಂಡುಬಂದ ಜೋಗಿ ಜಂಗಮ ಮನಃ ಪ್ರಣಾಳಿಯನ್ನು ಬಿಂಬಿಸುವ ಮತ್ತೊಂದು ಕೃತಿ. ಆ ಧಾಟಿಯಲ್ಲಿ ನಡೆಯುತ್ತಾ ಈ ಪದ್ಯವು ವೇದಾಂತದ ಪುರುಷಾರ್ಥದ ಅರ್ಥವನ್ನು ಅತ್ಯಂತ ಸುಂದರವಾದ ಕಾವ್ಯಮಯ ಶೈಲಿಯಲ್ಲಿ ಧ್ವನಿಸುತ್ತದೆ ಅಂತ ಬರೆದಾರೆ. ಒಂದು ನುಡಿ, ಒಂದು 12ನೇ ನುಡಿಯನ್ನು ಶ್ರೀ ಬಿ.ಎಚ್. ಶ್ರೀಧರ್ ಅವರು ಅಲ್ಲಿ ಬಿಂಬಿಸ್ತಾರೆ. 12ನೇ ನುಡಿಯನ್ನು ಆತನೀತನವನಂತ ಯಾತನದ ಯಾತನೆಯ ಯಾತ ಕಿರುಗುಟ್ಟೋದು ನಿಂದಾಂಗ, ನಾನೀನ ನುಡಿ ನುಂಗಿ ತಾನೀನ ತಾನೆ ತಾನಾಗಿ ತನನ ಅಂಧಂಗ ಅಂಥೇಳಿ ಎಷ್ಟೊಂದು ವಿಚಿತ್ರವಾದ ರೀತಿಯಲ್ಲಿ ಬರೆದಾರಂದ್ರೆ ಅದನ್ನು ಅರ್ಥ ಮಾಡ್ಕೊಂಬದೇ ಒಂದು ದೊಡ್ಡ ಒಂದು ಇದು ಆಗಿಬಿಡ್ತದೆ. ಅದು ಒಂದು ಮಾತು ಮಾತು ಮಥಿಸಿ ಬಂದ ನಾದದ ನವನೀತವು ಅಂಥೇಳಿ ಆ ಒಂದು ಸಾಲುಗಳು ಹೆಂಗವಲ್ಲ ಅದೇ ರೀತಿ ಅದನ್ನು ಅರ್ಥ ಮಾಡ್ಕೋಬೋದು. ಇದೇನದ ಅಂತ ಹೇಳ್ತಾರಂದ್ರೆ, ಗುರೋಸ್ತು ಮೌನಂ ವ್ಯಾಖ್ಯಾನಂ ಶಿಷ್ಯಸ್ಸಾ ಛಿನ್ನ ಸಂಶಯಂ ಅರ್ಥಾಂಶವನ್ನು ಇದು ತನಣಿಸುತ್ತದೆ. ಯಾವುದು? ಈ ಮಾಯಾಕಿನ್ನರಿ ಅನ್ನುವಂಥ ಮೊದಲ ನುಡಿ, ಕೆಲವು ನುಡಿಗಳು ಅಂತ ಹೇಳ್ತಾರವರು. ಇದು ನುಡಿಯ ಆಮೇಲೆ ಕಿನ್ನರಿಯು ಭಕ್ತ್ಯಾತ್ಮ, ಜಂಗಮವು ದೇವತಾತ್ಮ್ಯ. ಈ ಆಭಾಸಿಕ ದ್ವಂದ್ವದ ಅವಿಭಕ್ತ ಸ್ಥಿತಿಯನ್ನು ನಾದದ ನದಿ ಇಲ್ಲಿ ನಿನದಿಸುತ್ತದೆ ಅಂಥೇಳಿ ಬರೆದು ಇನ್ನೂ ವಿವರಣೆಯನ್ನು ಕೊಡ್ಕೋತ ಹೋಗ್ತಾರೆ. ಮುಂದಿಂದು ಸೂರ್ಯಪಾನ. ಇದು ಆ ಅರಳು ಮರಳು ಕೃತಿಯಲ್ಲಿ ಇರುವಂತಹ ಒಂದನೆಯ ಕವನ ಸಂಕಲನ. ಅರಳು ಮರಳು 5 ಕವನ ಸಂಕಲನಗಳಿವೆ ಅಲ್ಲ, ಒಂದನೇ ಕವನ ಸಂಕಲನ ಸಪ್ತಕಲಾ ಅಂಥೇಳಿ ಅದ್ಭುತವಾದಂಥ ಸುಮಾರು ಅದು 6 ಅಲ್ಲ 7 ನುಡಿಗಳು, 7 ಇಂಡಿಪೆಂಡೆಂಟ್ ಸ್ವತಂತ್ರ ನುಡಿಗಳವ ಅರಳು ಮರಳಿನಲ್ಲಿರುವಂಥದ್ದು. ಇದು ಎರಡನೇ ಪದ್ಯವನ್ನು, ಈ ಸಪ್ತಕಲಾ ಎರಡನೇ ಪದ್ಯ ಎದರೊಳಗೆ ಸೂರ್ಯಪಾನದಲ್ಲಿ. ಅಲ್ಲಿ ಅವರು ಬರೀತಾರೆ, ಸ್ವಾತಂತ್ರ್ಯ ಪಡೆಯಲು ಸಂಘರ್ಷ ನಡೆಸುವುದೇ ಬಾಳಿನ ಗುರಿ, ಸ್ವತಂತ್ರವಾಗಿ ಇರಬೇಕೆಂದು ಬಯಸುವುದು ಬಾಳಿನ ಒಳ ತಿರುಳು. ಅದು ಬಹುತ್ವದಲ್ಲಿ ಆರಂಭವಾಗಿ ಐಕ್ಯವನ್ನು ತಲುಪುತ್ತದೆ ಮತ್ತು ಎರಡನೆಯದನ್ನೂ ಮೀರುತ್ತದೆ. ಈ ಸಂಘರ್ಷ ಅಥವಾ ಹೋರಾಟವು ನಮ್ಮ ವೈಯಕ್ತಿಕ ತಪಸ್ಸಿನ ಮೂಲಕ ಕೊನೆಯಲ್ಲಿ ಸ್ವಾತಂತ್ರ್ಯದ ಸಂಪೂರ್ಣ ಆವಿರ್ಭಾವಕ್ಕೊಯ್ದು ಮುಟ್ಟಿಸುತ್ತದೆ. ಭಗವಂತನು ಬ್ರಹ್ಮನು ಇಂಥ ತಪಸ್ಸನ್ನು ಮಾಡಿ ಸೂರ್ಯ ಚಂದ್ರಾದಿಗಳನ್ನು ಪ್ರಕಟಿಸಿದನು. ಬ್ರಹ್ಮನ ಸ್ವಾತಂತ್ರ್ಯ ಸಿದ್ಧಿಯ ಈ ಬಯಕೆಯೋ ಮಾತನ್ನು ಮೀರಿದ ಒಂದು ಮಹಾಗೀತ. ಅದರ ರಾಗ ಧಾಟಿಗಳೆಲ್ಲ ಅವನ ಪ್ರೇಮ ಶೈಲಿಯಲ್ಲಿ ಅಡಗಿದೆ. ಸಂಗೀತ ಕಲೆಯು ಈ ಪ್ರಕಾರ ಬ್ರಹ್ಮನ ಆದಿ ಸೃಷ್ಟಿ ಅಂಥೇಳಿ ಒಂದನೇ ಕವನ. ಅದು ಎಷ್ಟು ಮಜಾ ಅದಂದ್ರೆ ಆ ಕವನ ಅವತ್ತೇ ನಾನು ಹಿಂದಕ್ಕೆ ಓದಿ ಓದಿ ಅರ್ಥ ಆಗದೆ ಬಿಟ್ಬಿಟ್ಟಿದ್ದೆ. ಸ್ಪಂದ ಬಂಧ ಸ್ವಚ್ಛಂದ ಸ್ವೈರ ನಿರ್ವೈರ ಸಹಜ ಅಂದ, ಆಡಲು ಬರದ ಸುಮ್ಮನಿರದ ಕಾದು ಕಾದು ನಾದ, ಭೇದ ಅಭೇದ ಮೀರಿ ಭಾವ ನೋವ ತಾಳದೆ ತನ್ನ ತಾನುಂಗಿ ಎದೆಯೊಳಗಿಂಗಿ ಸ್ವಾತಂತ್ರ್ಯ ಪಡೆಯುವುದಣ್ಣ, ಸ್ವಾತಂತ್ರ್ಯ ಪಡೆಯುವುದಣ್ಣ, ಅರ್ಕಚಂದ್ರ ಸಾಂದ್ರವಾಗಿ ವಾಚಾತೀತ ಗೀತ ಸ್ವರಮೇಳ ತಾಳ ರಾಗ ರೀತಿಯಲ್ಲಿ ಆತ್ಮಪ್ರೀತಿಯಲ್ಲಿ. ಈ ಸ್ವಾತಂತ್ರ್ಯ ಪಡೆಯುವುದಣ್ಣ ಅಂತದಲ್ಲ, ಇದನ್ನು ಪ್ರತಿಯೊಂದು ಆ 7 ನುಡಿಗಳ ಮಧ್ಯದಲ್ಲಿ ಇರಿಸಿದ್ದಾರೆ. ಅಂದರೆ ಈ ಸಪ್ತಕಲಾ ಅಂದರೆ ಇದರಲ್ಲೇ ಈ ಸ್ವಾತಂತ್ರ್ಯ ಪಡೆಯುವುದಣ್ಣ ಎಂಬುದನ್ನು ಬಹಳ ಅದ್ಭುತವಾಗಿ ಪ್ರಯೋಗಿಸಿದ್ದಾರೆ. ಅದಕ್ಕೆ ಆಗಲೇ ನಾನು ಶ್ರೀ ಬಿ. ಎಸ್. ಶ್ರೀಧರ್ ಅವರಂಥ ಒಂದು ಆ ಬರಹವನ್ನು ಓದಿದೆ. 2ನೇ ಖಂಡ, 3ನೇ ಖಂಡ, 4ನೇ ಖಂಡ, 5ನೇ ಖಂಡ, 6ನೇ ಖಂಡ, 7ನೇ ಖಂಡದೊಳಗೆ ಸಾಹಿತ್ಯ ಕಲೆಯ ವಿಕಾಸವನ್ನು ವಿವರಿಸಲಾಗಿದೆ ಅಂತ ಹೇಳ್ತಾರೆ ಅವರು. ಮಾತಿನಲ್ಲಿ 4 ವಿಧ: ಪರ, ಪಶ್ಯಂತಿ, ಮಧ್ಯಮ, ವೈಖರಿ ಎಂದು. ಪರ ಎಂಬುದು ಯೋಗಿಗಳಿಗೆ ಮಾತ್ರ ತಿಳಿಯುವ ಭಾಷೆ. ಪಶ್ಯಂತಿಯನ್ನು ಋಷಿಮುನಿಗಳು ತಿಳಿಯಬಲ್ಲರು.
ಮಧ್ಯಮೆಯು ಸಿದ್ಧಾದಿಗಮ್ಯ, ವೈಖರಿಯು ಮಾತ್ರ ಸರ್ವಸಾಮಾನ್ಯರಿಗೂ ತಿಳಿಯುವ ಭಾಷೆ ಅಂಥೇಳಿ ಅತ್ಯುತ್ತಮ ಕಾವ್ಯ ಹೊರಡುವುದು ಪಶ್ಯಂತಿಯ ಕೇಂದ್ರದಿಂದ, ಅಂದರೆ ಎರಡನೇದಿಂದ ಅಂತ ಹೇಳ್ಕೋತ ಹೇಳ್ಕೋತ ಅವ್ರಿಗೆ ಅದ್ಭುತವಾದಂಥ ಒಂದು ಮಾಡ್ತಾರೆ. ಬ್ರಹ್ಮಭಾವವೇ ಆ ಕವಿ ಹೃದಯದಲ್ಲಿ ತದ್ವಸ್ಫುರಣ ಸ್ಪಂದನ ಉಂಟಾದಾಗ ಆ ಬ್ರಹ್ಮಭಾವವೇ ಹೃದಯ ದ್ರವ್ಯವಾಗಿ ಭವಮಂಥನ ನಡೆದು ಕಾವ್ಯ ರಚನೆಯಾಗುತ್ತದೆ. ಸ್ಫೂರ್ತವಾದ ಮೂರ್ತವು ಆವಿರ್ಭೂತವಾಗುತ್ತದೆ. ಇಂಥ ಆವಿರ್ಭಾವವು ದಿವ್ಯ, ಭವ್ಯ, ನವ್ಯ, ಉತ್ತಮ ರಸಿಕ ಶ್ರೋತ್ರಿಯ ಗಮ್ಯ ಅಂತ ಹೇಳ್ತಾರೆ. ನಾಳೆ ಮತ್ತೆ ಮುಂದುವರಿಸ್ತೇನೆ. ನಮಸ್ಕಾರ.